ಹಾಯ್ ಫ್ರೆಂಡ್ಸ್, ಇವತ್ತು ಫಸ್ಟ್ ಇಯರ್ KSOUನಲ್ಲಿ ಎಕ್ಸಾಮ್ ಕಟ್ಟಿರುವಂತಹ BA ಮತ್ತು BCom ಅವರಿಗೆ, ಫಸ್ಟ್ ಇಯರ್ ಅವರಿಗೆ ಕನ್ನಡ ಪಠ್ಯಕ್ರಮದಲ್ಲಿ ಬರುವಂತಹ ಪುರುಷ ಸೂಕ್ತ, ಇದನ್ನು ಬರೆದಿರುವಂತಹ ಕವಿ JS Shivarudrappa. ಮೊದಲು ಇವರ ಕವಿ ಪರಿಚಯನ ಮಾಡಿಕೊಂಡು ನಂತರ ಇದರ ಸಾರಾಂಶ ಏನು ಅಂತ ತಿಳ್ಕೊಳ್ಳೋಣ. JS Shivarudrappa 1926 ಪ್ರಸ್ತುತ ವಿಶ್ವಕವಿ ಎಂಬ ಬಿರುದನ್ನು ಪಡೆದ GSS 1926ರಲ್ಲಿ ಶಿವಮೊಗ್ಗ ಜಿಲ್ಲೆಯ ಈಸೂರಿನಲ್ಲಿ ಜನಿಸಿದವರು. ಇವರ ತಂದೆ ಶಾಂತವೀರಪ್ಪ, ತಾಯಿ ವೀರಮ್ಮನವರು. ಇವರು ಕುವೆಂಪು ಶಿಷ್ಯರಾಗಿದ್ದಾರೆ. ಕನ್ನಡ ಸಾಹಿತ್ಯ ಲೋಕದ ಗಣ್ಯ ಕವಿಗಳಲ್ಲಿ ಒಬ್ಬರಾದ ಇವರು ಹಲವಾರು ಕವನ, ಪ್ರವಾಸ ಕಥನ, ವಿಮರ್ಶೆಗಳನ್ನು ಬರೆದಿದ್ದಾರೆ. ಸಾಮಗಾನ, ಚೆಲುವು ಒಲವು, ದೇವಶಿಲ್ಪಿ, ದೀಪಹೆಜ್ಜೆ, ಅನಾವರಣ, ತೆರೆದ ದಾರಿ ಮುಂತಾದವು ಇವರ ಕವನ ಸಂಕಲನಗಳು. ವಿಮರ್ಶೆಯ ಪೂರ್ವ ಪಶ್ಚಿಮ ಸೌಂದರ್ಯ ಸಮೀಕ್ಷೆ ಇತ್ಯಾದಿ ಕಾವ್ಯ ಮೀಮಾಂಸೆಗಳಾಗಿವೆ. ಮಾಸ್ಕೋದಲ್ಲಿ 22 ದಿನ, ಗಂಗೆಯ ಶಿಖರದಲ್ಲಿ, ಅಮೆರಿಕದಲ್ಲಿ ಕನ್ನಡಿಗ ಇವು ಪ್ರವಾಸ ಕಥನಗಳಾಗಿವೆ. ಇವರ ಕಾವ್ಯಾರ್ಥ ಚಿಂತನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಪ್ರಸ್ತುತ ಪುರುಷ ಸೂಕ್ತ ಕವಿತೆಯನ್ನು ಇವರು ಐದನೆಯ ಕವಿತಾ ಸಂಕಲನವಾದ ಕಾರ್ತಿಕ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಸೊ ನಾವು ಇದರ ಸಾರಾಂಶವನ್ನು ನೋಡೋಣ. ಪುರುಷ ಸೂಕ್ತ ಎಂದರೆ ಪುರುಷರಿಗೆ ತಕ್ಕದ್ದು ಎಂದರ್ಥ ಮತ್ತು ಯೋಗ್ಯವಾದುದು ಅಂತಾನೂ ಅರ್ಥವಿದೆ. ಇಂದಿನ ನವಭಾರತ ಎದ್ದು ನಿಂತಿರುವ ಪರಿ ಅದರ ರೀತಿ ಹೀಗಿದೆ ಎಂದರೆ, ತನಗೆ ಕಣ್ ಸಾವಿರ, ಕೈ ಸಾವಿರ, ಕಾಲು ಸಾವಿರ, ತಲೆ ಸಾವಿರ ಇದೆಯೇನೋ ಎಂಬಂತೆ ಅದು ಎದ್ದು ನಿಂತಿದೆ. ನೆಲದಿಂದ ಆ ಮುಗಿಲ ತನಕ ಎದ್ದು ಹೇಳುತ್ತಾ ತಮ್ಮ ದೇಶದ ಪ್ರಾಕೃತಿಕ ಸೌಂದರ್ಯ, ಅದರ ಸಂಪತ್ತನ್ನು ಕುರಿತು ತಿಳುವಳಿಕೆಯನ್ನು ನೀಡುತ್ತಾರೆ. ಅವರು ಭಾರತದ ಬುಡದಲ್ಲಿರುವ ಸಾಗರಗಳನ್ನು ತಮ್ಮ ಕಾಲಡಿಯಲ್ಲಿ ಅವು ಬಿದ್ದು ತೊದಲುತ್ತಿವೆ ಎಂದು ಭಾವಿಸಿದಂತಿದೆ. ಹಿಮ ಶಿಖರಗಳ ಧೀರ ಮೌನ ತನ್ನ ತಲೆಯಲ್ಲಿದೆ ಎಂದು ಹೇಳುತ್ತಾರೆ. ಭಾರತದ ದೇಶದಲ್ಲಿ ವಿಭಿನ್ನ ಜನಪದ ಸಂಸ್ಕೃತಿ ಮೈದಾನಳಿದೆ. ಆದರೆ ನರನಾಡಿಯಲ್ಲಿ ಹರಿವ ನೆತ್ತರು ಒಂದೇ, ಮಿಡಿಯುವ ಹೃದಯ ಒಂದೇ ಎಂದು ಅವರು ಹೇಳುತ್ತಾರೆ. ಇವರು ಕೈಯಲ್ಲಿ ಒತ್ತಿದರೆ ಗಂಗೆ ನೆಲದುದ್ದ ಹರಿದು ಬರುವಳು. ಜನತೆಯ ಉಸಿರು ಪರಿಮಳ ತಾಗಿದರೆ ಮಣ್ಣು ಮೊಳೆದು ಫಲ ನೀಡಿ ಹಸುವಿನ ಕೆಚ್ಚಲುಗಳಲ್ಲಿ ಹಾಲು ತುಂಬುವುದು ಎಂದು ಭಾವಿಸಿದಂತೆಯೇ. ಇಂತಹ ಭಾರತದಲ್ಲಿ ಸ್ನೇಹ, ವಿಶ್ವಾಸ, ಕರುಣೆ, ಪ್ರೀತಿಗಳನ್ನು ಎಲ್ಲೆಡೆ ಹರಡಬೇಕು ಎಂಬುದು ಎಲ್ಲ ಮಹಾತ್ಮರು ಎತ್ತಿ ಹಿಡಿಯುವ ಆದರ್ಶ. ಇದನ್ನು ಬಾಯಿಯಲ್ಲಿ ಹೇಗೆ ಬೇಕಾದರೂ ಹಾಡಬಹುದು, ಹೊಗಳಬಹುದು. ಆದರೆ ವಾಸ್ತವದಲ್ಲಿ ಈ ಮೌಲ್ಯಗಳನ್ನು ನಾವು ಎಷ್ಟೇ ಅಳವಡಿಸಿದರೂ ಸಾಧ್ಯ? ಇಂದಿನ ಜನರ ಬದುಕೇ ವೀಣೆ ತಂಬೂರಿಯ ಕವಿಗೆ ಸ್ಫೂರ್ತಿ ನೀಡಬಲ್ಲದು ಎಂದು ತಿಳಿದಿದೆ. ಅಂದರೆ ಎಲ್ಲ ಹಾಡಿಗೂ ತಮ್ಮ ಬದುಕು ಸ್ಫೂರ್ತಿ ನೀಡಬಲ್ಲದಂತಾಗಿದೆ ಎಂದು ಅವರು ತಿಳಿದಂತಿದೆ. ಇವರ ಕುಣಿತದಿಂದ ರಾಜ್ಯದಲ್ಲಿ ಕ್ರಾಂತಿಯಾಗಬಲ್ಲದು, ಪತ್ರಿಕೆಗಳಲ್ಲಿ ಅದರ ಕೀರ್ತಿ ಹರಡಬಲ್ಲದು ಎಂದು ತಿಳಿದಂತಿದೆ. ಇಂಥ ತಿಳುವಳಿಕೆ ಯೋಗ್ಯವಾದುದೇ ಎಂಬುದು ಕವಿಯ ಪ್ರಶ್ನೆ. ಬೆಟ್ಟಗಳಲ್ಲಿ ಘಟ್ಟಗಳಲ್ಲಿ ಶತಮಾನಗಳಿಂದ ಮಲಗಿದ್ದ ಲೋಹಗಳನ್ನು ಜನರು ಮಾತು ಸಿಡಿದೊಡೆಯುವಂತೆ ಮಾಡುತ್ತಿದೆ. ಅಂದರೆ ಅವನ್ನೆಲ್ಲ ಹೊರತೆಗೆಯುವ ಯೋಜನೆಗಳು ಸಿದ್ಧವಾಗಿವೆ. ಭೋರ್ಗರೆದು ಹರಿಯುವ ಹೊಳೆಗಳಿಗೆ ಅಣೆಕಟ್ಟುಗಳನ್ನು ಕಟ್ಟುವ ಯೋಜನೆ ಹೇಗೆ ಸಿದ್ಧವಾಗಿದೆ ಎಂದರೆ ತನ್ನ ಕಣ್ ಸನ್ನೆ ಕೈ ಬೆರಳಿನಲ್ಲಿಯೇ ಅವನ್ನೆಲ್ಲ ನಿಲ್ಲಿಸಲು ಸಾಧ್ಯವೇನೋ ಎಂಬಂತೆ ಅವು ಸಿದ್ಧವಾಗಿವೆ. ನಗು ಜಲಪಾತಗಳಲ್ಲಿ ಧುಮುಕುವುದು ಅದರ ತುಟಿಯ ಮಂದಹಾಸವೇ ನಾವು ಕಾಣುತ್ತಿರುವ ಮಿಂಚುದೀಪ. 100 ರೇಡಿಯೋಗಳಲ್ಲಿ ನವಭಾರತದ ರಾಗ ಮೂಡಿ ಕಾಣುತ್ತಿದೆ. 100 ಹೆಜ್ಜೆಗಳಲ್ಲಿ ಅದರ ಗೆಜ್ಜೆ ಕಟ್ಟಿದೆ ಎಂಬಂತೆ ಕಂಡುಬರುತ್ತಿದೆ. ನವಭಾರತದ ಪೌರುಷವನ್ನು ಅದರ ಯಂತ್ರದ ಅಟ್ಟಹಾಸದಲ್ಲಿ ಜನತೆ ಕಾಣುತ್ತಿದ್ದಾರೆ. ಏಳುತ್ತಿರುವ ಕಟ್ಟಡಗಳಲ್ಲಿ ನವಭಾರತ ಹೆಸರನ್ನೇ ಸಂಶೋಧನಾಲಯದಲ್ಲಿ ನಡೆಯುತ್ತಿರುವ ಸಾಧನೆಗಳಲ್ಲಿ ಅದರ ಸ್ಫೂರ್ತಿಯನ್ನು ಜನತೆ ಕಾಣುತ್ತಿದ್ದಾರೆ. ಗಡಿಯಾರ ತಿರುಗುವುದು ನಮ್ಮ ದೇಶದಿಂದ, ನೌಕೆ ಎದೆಯುಬ್ಬಿ ತೇಲುವುದು ತಮ್ಮ ದೇಶದಿಂದ ಎಂದು ಅವರು ತಿಳಿದಂತಿದೆ. ನವಭಾರತದ ಒಬ್ಬೊಬ್ಬ ನಡೆಯಲ್ಲೂ ಹೀಗೆ ನವಭಾರತದ ಸ್ವರೂಪ ಮೇಲೆ ವಿವರಿಸಿದಂತೆ ಅತಿರೇಕದ ಮಟ್ಟ ಮುಟ್ಟಿದೆ. ಇದು ವಾಸ್ತವಿಕ ಪ್ರಜ್ಞೆಯಲ್ಲ, ಇದು ಸಲ್ಲದು. ಅತ್ಯಾದರ್ಶ, ಅತ್ಯುತ್ಸಾಹ ವಿನಾಶಕ್ಕೆ ದಾರಿ ಮಾಡಿಕೊಡುತ್ತದೆ ಎಂದು ಪರೋಕ್ಷವಾಗಿ ಇಲ್ಲಿ ಕವಿ ಜನರಿಗೆ ಎಚ್ಚರಿಕೆ ನೀಡಿದ್ದಾರೆ. ಸೊ ಇಲ್ಲಿಗೆ ಇದರ ಸಾರಾಂಶ ಮುಗಿಯುತ್ತೆ. ಆ್ಯಂಡ್ ಇದು ಅಷ್ಟು ಇಂಪಾರ್ಟೆಂಟ್ ಕವಿತೆ ಏನಲ್ಲ ಫ್ರೆಂಡ್ಸ್, because ಎಲ್ಲೋ ಒಂದೊಂದ್ಸಲಿ ಕೇಳಿರುವಂಥದ್ದು. ಸೊ ಇದು ನಿಮಗೆ ಬಿಟ್ಟಿದ್ದು ಓದೋದು ಬಿಡೋದು. ಬಟ್ ಇದರಲ್ಲಿ ನಿಮಗೆ ಸಂದರ್ಭವನ್ನು ಕೇಳಬಹುದು 2 ಮಾರ್ಕ್ಸ್ಗೆ. ಸೊ ಕೇಳಿದ್ರೆ ನಿಮಗೆ ಗಡಿಯಾರ ತಿರುಗುವುದು ಇವನಿಂದ, ನೌಕೆ ಎದೆಯುಬ್ಬಿ ತೇಲುವುದು ಇವನಿಂದ. ಸೊ ಇದನ್ನು ಕೇಳುವಂಥದ್ದು ಸಂದರ್ಭದಲ್ಲಿ. ಸೊ ನೀವು ಇದರ ಆಯ್ಕೆಯಲ್ಲಿ ನೀವು ಏನು ಬರಿಬೇಕಾಗುತ್ತೆ ಅಂತ ಅಕಸ್ಮಾತ್ ನಿಮಗೆ ಸಂದರ್ಭನ ಕೊಟ್ಟರೆ ಆಯ್ಕೆಯಲ್ಲಿ ನೀವು ಏನು ಬರಿಬೇಕಂದ್ರೆ, ಈ ವಾಕ್ಯವನ್ನು GS ಶಿವರುದ್ರಪ್ಪನವರು ಬರೆದಿರುವ ಕಾರ್ತಿಕ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾದ ಪುರುಷ ಸೂಕ್ತ ಎಂಬ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೀವು ಬರೆದು ಮುಂದಕ್ಕೆ ನೀವು ಆನ್ಸರ್ನ ಬರಿಬೇಕಾಗುತ್ತೆ. ಸೊ ಇಲ್ಲಿಗೆ ನಿಮಗೆ ಈ ಲೆಸನ್ ಅರ್ಥ ಆಯಿತು ಅಂತ ತಿಳ್ಕೊತ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಮತ್ತು ಮುಂದಿನ ಹೆಚ್ಚು ವೀಡಿಯೋಸ್ಗಾಗಿ ವೆಯ್ಟ್ ಮಾಡ್ತಾಯಿರಿ. ಕನ್ನಡ ಆಲ್ಮೋಸ್ಟ್ ಎಲ್ಲನೂ ಎಲ್ಲ ಲೆಸನ್ಸು ಕೂಡ ನಿಮಗೆ ನನಗೆ ಗೊತ್ತಿದ್ದಷ್ಟು ನಿಮಗೆ ವಿವರಣೆ ತಿಳಿಸ್ತೀನಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವ್ರಿಗೂ ಯೂಸ್ಫುಲ್ ಆಗಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಸ್ಕಿಪ್ ಮಾಡ್ತಾಯಿದ್ದೀನಿ. So see you the next video. Okay, bye, take care.